ಅರ್ಹತಾ ಅಂಕಗಳಿಗಿಂತ ಒಂದು ಅಂಕ ಹಿಂದೆ ಇದ್ದಾರೋ ಅವ್ರಿಗೆ ಪ್ರಾಬ್ಲಮ್ ಆಗಿರುವಂಥದ್ದು. ಏನಾದರೂ ನಮಗೆ ಗ್ರೇಸ್ ಮಾರ್ಕ್ ಸಿಗ್ಬೋದಾ, ಏನಾದರೂ ನಾವು ಎಲಿಜಿಬಲ್ ಆಗ್ಬೋದಾ? ಇನ್ನೂ ತುಂಬಾ ಜನ ಸರ್ ಅರ್ಹತಾ ಅಂಕಗಳಿಗೆ ಎಷ್ಟನ್ನ ಗೈನ್ ಮಾಡಬೇಕು, ಯಾಕಂದ್ರೆ official notification ಅನ್ನ ಯಾರು ಪರಿಪೂರ್ಣವಾಗಿ ರೆಫರ್ ಮಾಡಿರ್ತಾರೆ ಅವ್ರಿಗೆ ಎಲಿಜಿಬಲ್ ಮಾರ್ಕ್ಸ್ ಯಾರು ಎಷ್ಟು ಗೈನ್ ಮಾಡಬೇಕು ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ, ಇಲ್ಲಿ ನೀವೇನ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರೋ ಇದು 2025ರಲ್ಲಿ ಬಂದಿದ್ದಂತ ಒಂದು TETಯ official notification ಕಾಪಿಯಲ್ಲಿ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ನಾನು ಎಲಿಜಿಬಲ್ ಮಾರ್ಕ್ಸ್ಗೆ ಸಂಬಂಧಪಟ್ಟ ಹಾಗೆ official notification ಏನ್ ಹೇಳಿದ್ರು ಸೊ ಅದನ್ನ ಕ್ರಾಪ್ ಮಾಡಿ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಇದನ್ನ ಒಂದು ಡಾಕ್ಯುಮೆಂಟ್ಸ್ ಆಗಿ ಇಟ್ಕೊಂಡು ಇಲ್ಲಿ ನೋಡಿ ಏನ್ ಹೇಳಿದ್ದಾರೆ. ತುಂಬಾ ಜನ SC ST ಅವರಿಗೆಲ್ಲ I think 82 ಬಂದ್ರು ಪಾಸ್ ಆಗ್ಬೋದಲ್ವ ಸರ್, 83 ಬರ್ಬೇಕಾ ಅಂತ ಇನ್ನೂ ತುಂಬಾ ಜನ. ಸೊ ಹಾಗಿದ್ರೆ 82ನು ಅಥವಾ 83ನು ಅಂತ ಅದ್ರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಇದೆ ಈಗ ಅವ್ರಿಗೆಲ್ಲ. ನೋಡಿ, ಇಲ್ಲಿ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ, ದಯಮಾಡಿ ನೋಡ್ಕೊಳ್ಳಿ, ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಸಾಮಾನ್ಯ ವರ್ಗ 2A 2B 3A 3B. ನೋಡಿ ಇಲ್ಲಿ ಸಾಮಾನ್ಯ ವರ್ಗ 2A 2B 3A ಮತ್ತೆ 3B ಗುಂಪುಗಳಿಗೆ ಸೇರಿರ್ತಕ್ಕಂಥ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 60ರಷ್ಟು ಅಂಕಗಳನ್ನ ಅರ್ಹತಾ ಅಂಕವನ್ನು ಪಡಿಬೇಕು. ಹಾಗಿದ್ರೆ 60% ಅಂದ್ರೆ how many marks, ಎಷ್ಟು ಸ್ಕೋರ್ ಗೇನ್ ಮಾಡಬೇಕು ಅಂತ ನೋಡಿ. ನಾನು ಇಲ್ಲೇ ಕ್ಯಾಲ್ಕುಲೇಟರ್ ಸಹಾಯದಿಂದ ಅದನ್ನ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ಇದನ್ನ ನಿಮ್ಗೆ ಅಟ್ಯಾಚ್ ಮಾಡಿದೀನಿ ಈ ಒಂದು ಕಾಪಿಯ ಜೊತೆಗೆ. ನಾನು 60% ಅಂದ್ರೆ 90 ಮಾರ್ಕ್ಸ್. ಇಲ್ಲಿ ಈ ಒಂದು ವರ್ಗದ ಅಭ್ಯರ್ಥಿಗಳಿಗೆ ಯಾವುದೇ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಲ್ಲ. ಇಲ್ಲಿ ಸಾಮಾನ್ಯ ವರ್ಗ ಆಗಿರ್ಬೋದು, 2A 2B 3A, ಈ 3B ಗುಂಪುಗಳಿಗೆ ಯಾರು ಸೇರಿದ್ರೆ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನೋಡಿ ಇಲ್ಲಿ ಎಕ್ಸಾಕ್ಟ್ 60% ಅಂದ್ರೆ 90 ಮಾರ್ಕ್ಸ್. ನೀವೇ ಬೇಕಾದ್ರೆ ನಿಮ್ಮ ಮೊಬೈಲ್ ಕ್ಯಾಲ್ಸಿಯನ್ನು ಓಪನ್ ಮಾಡ್ಕೊಂಡು ಮಾಡ್ಬೋದು. 90 ಡಿವೈಡ್ ಬೈ 150 ಇಂಟು 100 ಮಾಡಿದ್ರೆ ಕರೆಕ್ಟ್ ಆಗಿ 60% ಬರುತ್ತೆ. ಇಲ್ಲಿ ಕರೆಕ್ಟಾಗಿ ರೌಂಡ್ ಫಿಗರ್ 60%, ಯಾವುದೇ ಸಮಥಿಂಗ್ ವ್ಯಾಲ್ಯೂಸ್ ಬರಲ್ಲ ಅಲ್ಲಿ. 60.10 ಆಗಿರ್ಬೋದು ಅಥವಾ 60.40, 60.50, 60.60, ಈ ಥರ ಯಾವುದೇ ಸಮಥಿಂಗ್ ವ್ಯಾಲ್ಯೂಸ್ ಬರಲ್ಲ. 60% ನಂತರದಲ್ಲಿ ಕರೆಕ್ಟಾಗಿ 60 ನಿಂತುಕೊಳ್ಳುತ್ತೆ. ಸೊ 60% ಅಂದ್ರೆ 90 ಅಂಕವನ್ನು ಗೈನ್ ಮಾಡಬೇಕು ಅರ್ಹತೆಗೆ. ಯಾರ್ಯಾರು ಸಾಮಾನ್ಯ ವರ್ಗ 2A 2B 3A 3B. ಇದು ಕ್ಲಿಯರ್ ಆಯ್ತಾ? ಈಗ ತುಂಬಾ ಜನರು ಗೊಂದಲ ಇರೋದೇನು, ಸೊ ಬೇರೆ ವರ್ಗದ ಅಭ್ಯರ್ಥಿಗಳು ನೋಡಿ, ಯಾವುದು ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ ಪ್ರವರ್ಗ 1 ಹಾಗೂ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ 55ರಷ್ಟು ಅರ್ಹತಾ ಅಂಕವನ್ನು ಪಡೆದಿರಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಗೂಗಲ್ ಅಲ್ಲಿ ಬ್ರೌಸ್ ಮಾಡಬೇಡಿ. ತುಂಬಾ ಜನ ನನಗೆ ಹೇಳಿದ್ರು, ಸರ್ ಗೂಗಲ್ ಅಲ್ಲಿ ಬ್ರೌಸ್ ಮಾಡಿದ್ರೆ ಅಲ್ಲಿ ಕಡಿಮೆ ತೋರಿಸ್ತಾ ಇದೆಯಲ್ಲ ಮಾರ್ಕ್ಸು ಅಂತ. Official notification is authentication copy, ಅದನ್ನ ನೋಡ್ಬೇಕಷ್ಟೇ. ಅಲ್ಲಿ ಇಲ್ಲಿ ಬ್ರೌಸ್ ಮಾಡ್ಕೊಂಡು ಅದ್ಯಾವುದೋ ಮಾರ್ಕ್ಸ್ ಎಲಿಜಿಬಲ್ ಮಾರ್ಕ್ಸ್ ನೋಡ್ಬಿಟ್ಟು ಅದು ಸರಿ ಅಂತ ಯಾವುದೇ ಕಾರಣಕ್ಕೂ ಯಾರು ಅನ್ಕೊಳಕ್ ಹೋಗ್ಬೇಡಿ, ಅದು ರಾಂಗ್ ಅದು. ನೋಡಿ ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತೆ ಪ್ರವರ್ಗ 1 ಜೊತೆಗೆ ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳು ಅವರು 55% ಸ್ಕೋರ್ನ ಮಾಡಿರ್ಬೇಕು. ಹಾಗಾದ್ರೆ 55% ಅಂದ್ರೆ ಎಷ್ಟು ಮಾರ್ಕ್ಸ್ ಅನ್ನ ಇಲ್ಲಿ ತಗೊಳ್ಬೇಕಾಗತ್ತೆ ಅಂತ ನೋಡಿ. ಎರಡೂ ರೀತಿಯಲ್ಲಿ ನೀವು ಅದನ್ನ ಮಾರ್ಕ್ಸ್ ಅನ್ನ ನೀವು ಬೇಕಾದ್ರೆ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ನಾನು ಹಂಗೆ ಕಾಲ್ ಅಪ್ ಮಾಡ್ತೀನಿ ಈಗ. ನೋಡಿ, ಫಸ್ಟ್.